ದೋಖಾ ದೋಖಾ ದೋಖಾ. ಆರೋಗ್ಯ ವಿಮೆ ಮಾಡಿಸುವ ನೆಪದಲ್ಲಿ ಜನರಿಗೆ ಮಹಾ ಧೋಖವಾಗದ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನಿಂದ ಮಹಾ ವಂಚನೆಯನ್ನ ಮಾಡಲಾಗದ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನಂಬಿ ಮೋಸ ಹೋದ ಜನರು. ಸ್ಟಾರ್ ಹೆಲ್ತ್ ಮಾಡಿಸೋರಿಗೆ ಟ್ರೀಟ್ಮೆಂಟ್ ಸಿಗ್ತಿಲ್ಲ. ಸ್ಟಾರ್ ಹೆಲ್ತ್ ನಂಬಿ ಹಾಳಾದ್ರ ನೂರ ಏನು ತಮ್ಮ ಮುಂದಿನ ಜೀವನದ ಹೆಲ್ತ್ಗೆ ಆರೋಗ್ಯದ ಏನು ನೆಪದಲ್ಲಿ ಸ್ಟಾರ್ ಹೆಲ್ತ್ ಅನ್ನ ನಂಬಿ ಅಲ್ಲಿ ಇನ್ಶೂರೆನ್ಸ್ ಮಾಡಿದ್ರೆ ಈ ಸ್ಟಾರ್ ಹೆಲ್ತ್ ನೋಡಿ ಆರೋಗ್ಯ ವಿಮೆ ಮಾಡಿಸುವ ನೆಪದಲ್ಲಿ ಗ್ರಾಹಕರಿಗೆ ಭರ್ಜರಿ ವಂಚನೆಯನ್ನ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿದೆ. ಟ್ರೀಟ್ಮೆಂಟ್ ಅಂತೂ ಸ್ಟಾರ್ ಹೆಲ್ತ್ ಮಾಡಿಸೋರಿಗೆ ಅಲ್ಲಿ ಟ್ರೀಟ್ಮೆಂಟ್ ಅಂತೂ ಸಿಗೋದಿಲ್ಲ. ಟ್ರೀಟ್ಮೆಂಟ್ ನಂಬಿ ಜನರು ಹಾಳಾಗ್ತಿದ್ದಾರೆ. ಅಲ್ಲಿ ನಂಬಿ ಏನಾದ್ರೂ ಹಣವನ್ನ ಹಾಕಿದ್ರೆ ಜನರು ಹಾಳಾಗ್ತಾರೆ.
दिन से बहुत ज़्यादा बीमार था। पहले तो घर में ट्राई किया कि ठीक हो जाऊं, फिर फीवर जा नहीं रहा था, मुझे लगा कहीं डेंगू वगैरह है। तो फिर मैं बसंत कुंज में फोर्टिस हॉस्पिटल वहाँ एडमिट हो गया।
और जब एडमिट हुआ तो मैंने अपनी स्टार हेल्थ की पॉलिसी उस पर दे दी, क्योंकि मैं स्टार हेल्थ का 9 साल से यूज़ कर रहा हूँ, 2-3 साल से कोई क्लेम भी नहीं दिया, तो नो क्लेम बोनस वगैरह सब कुछ एडेड है। और आज मुझे डिस्चार्ज होना था, थोड़ी मेरी तबीयत बेटर हो गई है, इन्फेक्शन वगैरह भी कम हो गया।
ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಿಂದ ಮಹಾದೋಖವಾಗಿದೆ ಆರೋಗ್ಯ. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಏನಾದ್ರೂ ನಂಬಿ ಜನರು ದುಡ್ಡನ್ನ ಹಾಕಿದ್ರೆ ಲಕ್ಷ ಲಕ್ಷ ವಸೂಲಿಯನ್ನ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಮಾಡಿ ಜನರಿಗೆ ಟೋಪಿಯನ್ನ ಹಾಕ್ತಿದೆ. ಗ್ರಾಹಕರಿಗೆ ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಹೆಲ್ತ್ ಕಂಪನಿ ವಂಚಿಸಿದೆ. ಇನ್ನ ಇದಕ್ಕೆ ಏನು AHPI big warning ಅನ್ನ ನೀಡಿರುವಂತದ್ದು. ಸ್ಟಾರ್ ಹೆಲ್ತ್ ಕಂಪನಿಗೆ ಈಗಾಗಲೇ ಜನರಿಗೆ ಮೋಸ ಆಗಿದೆ. ಲಕ್ಷಗಟ್ಟಲೆ ಏನು ಹೆಲ್ತ್ ಇನ್ಸೂರೆನ್ಸ್ ನೆಪದಲ್ಲಿ ವಂಚನೆ ಮಾಡಿರುವ ಸ್ಟಾರ್ ಹೆಲ್ತ್ ಕಂಪನಿಗೆ AHPI big warning ಅನ್ನ ಕೂಡ ನೀಡಿದೆ. ಇನ್ನ ಇಲ್ಲಿ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಅನ್ನ ನಂಬಿ ಬಡವರು, ನೂರಾರು ಜನ ಬಡವರು ಇನ್ಸೂರೆನ್ಸ್ಗೋಸ್ಕರ ತಮ್ಮ ಆರೋಗ್ಯದ ಏನು ಮುಂದಿನ ಆರೋಗ್ಯ ಚೆನ್ನಾಗಿರ್ಲಿ, ನಮ್ಗೆ ಮುಂದಿನ ಸ್ಥಿತಿಯಲ್ಲಿ ಆರೋಗ್ಯ ಏನಾದ್ರೂ ಏರುಪೇರ್ ಆದ್ರೆ ಇನ್ಶೂರೆನ್ಸ್ ಯೂಸ್ ಆಗುತ್ತೆ ಅನ್ನುವ ನೆಪದಲ್ಲಿ ಇಲ್ಲಿ ಇನ್ಶೂರೆನ್ಸ್ ಅನ್ನ ಮಾಡಿದ್ರು. ಅಂತಹ ಜನರಿಗೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಒಂದು ನಂಬಿಕೆ ದ್ರೋಹವನ್ನ ಮಾಡಿದೆ. ಇನ್ನ ಇಲ್ಲಿ ನಂಬಿಕೆ ಇಟ್ಟು ದುಡ್ಡನ್ನ ಹಾಕಿದ ಬಡವರ ಗತಿ ಏನು, ಅವರ ಏನು ಅವ್ರಿಗಾಗಿರುವ ಅನ್ಯಾಯವನ್ನ ಕೇಳೋರು ಯಾರು? ಇನ್ನ ಇದಕ್ಕೆ ಸಂಬಂಧಿಸಿದಂತೆ AHPI big warning ಅನ್ನ ಕೂಡ ನಿನ್ನೆ ನೀಡಿದೆ.
बेस्ट सुविधाएं मिलेंगी। तो जब मैं अपना रिन्यू किया इस साल 2024 में, तो वहाँ पे ऑप्शंस दिखे कि आप ईएमआई में ले सकते हैं। तो मैंने सोचा यार एक साथ 30-40 हज़ार देने से अच्छा है आधा अमाउंट दे दें 2 साल, चलो 2।
ಇನ್ನ ಸ್ಟಾರ್ ಹೆಲ್ತ್ ಅಲ್ಲಿ ಏನು ಇನ್ಶೂರೆನ್ಸ್ ಇರುತ್ತೆ ಅವರಿಗೆ ಟ್ರೀಟ್ಮೆಂಟ್ ಅಂತೂ ಸಿಗ್ತಿಲ್ಲ. ಇನ್ಶೂರೆನ್ಸ್ ಹೊಂದಿರೋರಿಗೆ 15,000 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಿಲ್ಲ. ಇನ್ನ ಕ್ಯಾಶ್ ಪ್ಲೇಸ್ ಟ್ರೀಟ್ಮೆಂಟ್ ಕೊಡಲ್ಲ ಎಂದ AHPI Star Health final warning ಕೊಟ್ಟಿದೆ. AHPI ಆರೋಗ್ಯ ಸೇವಾ ಪೂರೈಕೆದಾರರ ಸಂಘ ಭಾರತದಿಂದ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೆ ಈಗಾಗಲೇ ಎಚ್ಚರಿಕೆಯನ್ನ ನೀಡಲಾಗಿದೆ. ನಾವು ಯಾವುದೇ ಟ್ರೀಟ್ಮೆಂಟ್ ಅನ್ನ ಕೊಡೋದಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ 15 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ನೀಡ್ತಿಲ್ಲ. ಏನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಯಾರೆಲ್ಲ ಏನು ವಿಮೆಯನ್ನ ಮಾಡಿಸ್ಕೊಂಡಿದ್ದಾರೆ ಅವರಿಗೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡಲ್ಲ ಎಂದು ಎಚ್ಚರಿಕೆ. ನೋಡಿ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಯಾವ ರೀತಿಯ ತಮ್ಮನ್ನ ನಂಬಿ ವಿಮೆಯನ್ನ ನಂಬಿ ಬಂದಂತಹ ಜನರಿಗೆ, ಅಲ್ಲಿ ದುಡ್ಡನ್ನ ಇನ್ವೆಸ್ಟ್ ಮಾಡಿದಂತಹ ಜನರಿಗೆ ಎಂತ ಮೋಸವನ್ನ ಮಾಡಿದೆ, ಲಕ್ಷ ಲಕ್ಷ ಗಟ್ಟಲೆ ಹಣವನ್ನ ವಸೂಲಿಯನ್ನ ಮಾಡಿಕೊಂಡು ಈಗ ಯಾವ ರೀತಿಯ ವಂಚನೆಯನ್ನ ಮಾಡಿದೆ. ಇನ್ನ ಜನರ ಗತಿಯನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ಕಣ್ಮುಚ್ಚಿಕೊಳ್ತಿರುವಂತದ್ದು. ಇನ್ನ ಇದಕ್ಕೆ ಸಂಬಂಧಿಸಿದಂತೆ AHPI ಕೂಡ ವಾರ್ನಿಂಗ್ ಅನ್ನ ನೀಡಿದೆ. ಫೈನಲ್ ವಾರ್ನಿಂಗ್ ಅನ್ನ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೆ ನೀಡಿರುವಂತದ್ದು. ಇನ್ಶೂರೆನ್ಸ್ ಹೊಂದಿರೋರಿಗೆ 15,000 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿಲ್ಲ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಏನು ಇನ್ಶೂರೆನ್ಸ್ ಅನ್ನ ಹೊಂದಿದ್ದಾರೆ ಅವರಿಗೆ ಯಾವುದೇ ಟ್ರೀಟ್ಮೆಂಟ್ ಸಿಗ್ತಿಲ್ಲ. ಸ್ಟಾರ್ ಹೆಲ್ತ್ಗೆ ಫೈನಲ್ ವಾರ್ನಿಂಗ್ ಕೂಡ ಕೊಟ್ಟಿರುವಂತದ್ದು. ಆರೋಗ್ಯ ಸೇವಾ ಪೂರೈಕೆದಾರರ ಸಂಘದಿಂದ ಫೈನಲ್ ವಾರ್ನಿಂಗ್ ಅನ್ನ ನೀಡಿದೆ. ಮನುಷ್ಯನ ಜೀವನದಲ್ಲಿ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದರಲ್ಲೂ ಕೂಡ ಈಗಿನ ಜನರೇಷನ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್, ತುಂಬಾನೇ ಆರೋಗ್ಯ ಇಂಪಾರ್ಟೆಂಟ್ ಆಗಿರುವಂತದ್ದು. ಆದ್ರೆ ಇದನ್ನ ನಂಬಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಏನೋ ನಮ್ಮ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವ ನೆಪದಲ್ಲಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೆ ಏನು ವಿಮೆಯನ್ನ ಮಾಡಿಸಿರ್ತಾರೆ ಜನರಿಗೆ, ಎಂತ ಮಹಾ ದೋಖವನ್ನ ಮಾಡಿದೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್. ಅದು ಆರೋಗ್ಯದ ಹೆಸರನ್ನ ಇಟ್ಕೊಂಡು ಲಕ್ಷ ಲಕ್ಷ ವಂಚನೆಯನ್ನ ಕೂಡ ಮಾಡಿದೆ. ಈಗ ಏನು AHI final warning ಅನ್ನ ಕೊಟ್ಟಿರುವಂತದ್ದು. ಇನ್ಶೂರೆನ್ಸ್ ಹೊಂದಿರೋರಿಗೆ ಯಾರೆಲ್ಲ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಹೊಂದಿದ್ದಾರೆ ಅವರಿಗೆ 15 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿಲ್ಲ. ಇನ್ನು ಸ್ಟಾರ್ ಹೆಲ್ತ್ಗೆ ಫೈನಲ್ ವಾರ್ನಿಂಗ್ ಅನ್ನ ಕೂಡ ಆರೋಗ್ಯ ಸೇವಾ ಪೂರೈಕೆದಾರರ ಸಂಘ ಭಾರತದಿಂದ ಏನು ಫೈನಲ್ ವಾರ್ನಿಂಗ್ ಅನ್ನ ನೀಡಿದೆ.